Rameshwaram cafe bomb blast ಪ್ರಕರಣ ಏನು ಕಳೆದ ಐದು ದಿನಗಳಿಂದ ಈ ಒಂದು ರಾಮೇಶ್ವರಂ ಕೆಫೆ ಏನಿದೆ ಅದು Police ಭದ್ರತೆಯಲ್ಲಿತ್ತು. ಅಂದ್ರೆ ಯಾರನ್ನ ಕೂಡ ಈ ಒಂದು ರಾಮೇಶ್ವರಂ ಕೆಫೆ ಒಳಗಡೆ ಹೋಗೋದಕ್ಕೆ ಬಿಟ್ಟಿರ್ಲಿಲ್ಲ. ಅಂದ್ರೆ ಏನು ಹೋಟೆಲ್ನ ಸಿಬ್ಬಂದಿಗಳಾಗಿರ್ಬೋದು ಯಾರೂ ಕೂಡ ಹೋಗದಂತೆ ಇಲ್ಲಿ ಬ್ಯಾರಿಕೇಡ್ಗಳನ್ನ ಹಾಕಿ Police ಭದ್ರತೆಯನ್ನ ನೀಡಲಾಗಿತ್ತು. ಅಂದ್ರೆ ಈ ಒಂದು ಬಾಂಬ್ ಬ್ಲಾಸ್ಟ್ ಪ್ರಕರಣ ಮೊದಲು ಏನು ಎಚ್ ಎಲ್ ಪೊಲೀಸರು ಇದನ್ನ Investigation ಮಾಡ್ತಾರೆ. ಹೀಗಾಗಿ ಸ್ಥಳ ಮಹಜರನ್ನ ಮಾಡಬೇಕಾಗುತ್ತೆ ಅನ್ನೋ ಒಂದು ಕಾರಣಕ್ಕೆ ಯಾರನ್ನ ಕೂಡ ಒಳಗಡೆ ಬಿಟ್ಟಿರ್ಲಿಲ್ಲ. ಅದಾದ ನಂತರ ಸಿ ಸಿ ಬಿ ಅವರು ಸ್ಥಳ ಮಹಜರನ್ನ ಮಾಡ್ತಾರೆ, ಅವರು ಕೂಡ ತನಿಖೆಯನ್ನ ಮಾಡ್ತಾರೆ. ಅದಾದ ನಂತರ ಇದೀಗ ಎನ್ ಐ ಎ ಅವರು ಈ ಒಂದು ತನಿಖೆಯನ್ನ ಅವರಿಗೆ ವರ್ಗಾವಣೆ ಮಾಡಲಾಗಿದ್ದು, ಇವತ್ತು ಎನ್ ಐ ಎ ಟೀಮ್ ಕೂಡ ಬಂದು ಇಲ್ಲಿ ಒಂದು ಸ್ಥಳ ಮಹಜರನ್ನ ಮಾಡ್ತು. ಅದಾದ ನಂತರ ಇದೀಗ ಈ ಒಂದು ರಾಮೇಶ್ವರಂ ಕೆಫೆಯನ್ನ ಏನು ಹೋಟೆಲ್ ಮಾಲೀಕರಿಗೆ ಹ್ಯಾಂಡ್ ಓವರ್ ಮಾಡಿರುವಂಥದ್ದು. ಸೊ ಈಗ ಆಲ್ರೆಡಿ ನೀವು ನೋಡ್ತಾ ಇರ್ಬೋದು ಕ್ಲೀನಿಂಗ್ ಕೆಲಸಗಳು ಇಲ್ಲಿ ಆಗ್ತಾ ಇದೆ. ಅಂದ್ರೆ ಯಾವಾಗ ರಾಮೇಶ್ವರಂ ಕೆಫೆ ಸಿಬ್ಬಂದಿಗೆ ಇಲ್ಲಿ ವರ್ಗಾವಣೆ ಮಾಡ್ಲಾಯ್ತೋ ಅದಾಗಿನಿಂದ ಅವರು ಇಲ್ಲಿ ಕೆಲಸಗಳನ್ನ ಶುರು ಹಚ್ಕೊಂಡಿದ್ದಾರೆ. ಅಂದ್ರೆ ಈಗ ಆಲ್ರೆಡಿ ರಾಘವೇಂದ್ರ ರಾವ್ ಅವರು ಅಂದ್ರೆ ರಾಮೇಶ್ವರಂ ಕೆಫೆ ಓನರ್ ಏನಿದ್ದಾರೆ ಅವರು ಈ ಮುಂಚೆ ಹೇಳಿದ್ರು, ಅಂದ್ರೆ ಶಿವರಾತ್ರಿ ಅಂದೇ ನಾನು ಕೆಫೆಯನ್ನ ಮತ್ತೆ ರೀಓಪನ್ ಮಾಡ್ತೀನಿ ಅಂತ. ಅದ್ರಂತೆ ಅವರು ಇದೀಗ ಅವರ ಒಂದು ಸುಪ್ರತಿಗೆ ಒಪ್ಪಿಸಿರೋ ಕಾರಣ ಈಗ ಆಲ್ರೆಡಿ ಕೆಲಸವನ್ನ ಶುರು ಮಾಡ್ಕೊಂಡಿದ್ದಾರೆ. ಈಗ ಆಲ್ರೆಡಿ ರಾಘವೇಂದ್ರ ಅವರು ಏನು ಹೋಟೆಲ್ ಮ್ಯಾನೇಜರ್ಗಳಿಗೆ ನಾಲ್ಕೈದು ಜನಕ್ಕೆ ವಿಡಿಯೋ ಕಾಲ್ ಮೂಲಕ ಕಾಲ್ ಮಾಡಿ ಸೊ ಹೋಟೆಲನ್ನು ಸ್ವಚ್ಛಗೊಳಿಸುವಂತೆ ಈಗ ಆಲ್ರೆಡಿ ಹೇಳಿರುವಂಥದ್ದು. ಸುಮಾರು ಒಂದು ಇಪ್ಪತ್ತಕ್ಕೂ ಹೆಚ್ಚು ಜನ ಕೆಲಸಗಾರರು ಇಲ್ಲಿ ಬಂದು ಈಗ ಆಲ್ರೆಡಿ ಕೆಲಸವನ್ನ ಶುರು ಮಾಡ್ಕೊಂಡಿದ್ದಾರೆ. ಅದಕ್ಕೆ ಪೊಲೀಸವರು ಕೂಡ ಒಂದು ಒಪ್ಪಿಗೆಯನ್ನ ಕೂಡ ನೀಡಿರುವಂಥದ್ದು. ಆದ್ರೂ ಕೂಡ ಪೊಲೀಸರು ಇಲ್ಲಿ ಇದ್ದಾರೆ. ಅಂದ್ರೆ ಏನೇ ತೊಂದರೆಗಳು ಆಗ್ಬಾರ್ದು ಅನ್ನೋ ಒಂದು ಕಾರಣಕ್ಕೆ ಮತ್ತಷ್ಟು ಭದ್ರತೆಯ ಮೂಲಕನೇ ಕ್ಲೀನಿಂಗ್ ಕೆಲಸವನ್ನ ಮಾಡಿಸಲಾಗ್ತಾ ಇದೆ. ಸೊ ಈಗ ಆಲ್ರೆಡಿ ಏನು ಎನ್ ಐ ಎ ಅವರು ಸ್ಥಳ ಮಹಾಜರನ್ನ ಮಾಡಿರೋ ಕಾರಣ ಇನ್ನೇನು ಮತ್ತೆ ಏನು ತನಿಖೆಗೆ ಎಲ್ಲವನ್ನ ಕೂಡ ಅವರಿಗೆ ಏನೇನು ಬೇಕು ಪ್ರೂಫ್ಸು ಅದೆಲ್ಲವನ್ನ ತಗೊಂಡಿರೋದಕ್ಕೆ ಕಾರಣ ಅವರು ಇದೀಗ ಇದನ್ನ ಹ್ಯಾಂಡ್ ಓವರ್ ಒಪ್ಸಿರುವಂಥದ್ದು. ಸೊ ಇದೇ ಶುಕ್ರವಾರ ಅಂದ್ರೆ ಒಂದು ವಾರ ಆಯಿತು ಶುಕ್ರವಾರಕ್ಕೆ ಬಾಂಬ್ ಬ್ಲಾಸ್ಟ್ ಆಗಿ. ಸೊ ಒಂದು ವಾರಕ್ಕೆ ಹೋಟೆಲ್ನ ಮತ್ತೆ ದಿ ರಾಮೇಶ್ವರಂ ಕೆಫೆಯನ್ನ ಅದೇ ರೀತಿ ರೀಲಾಂಚ್ ಮಾಡೋದಕ್ಕೆ ಅವರು ಎಲ್ಲ ರೀತಿ ವ್ಯವಸ್ಥೆಯನ್ನ ಮಾಡ್ಕೊಂಡಿದ್ದಾರೆ. ಅಂದ್ರೆ ಬಾಂಬ್ ಬ್ಲಾಸ್ಟ್ ಆದ್ಮೇಲೆ ಅಲ್ಲಿ ಟಾರ್ಪಲ್ ಕಿತ್ತೋಗಿತ್ತು, ಜೊತೆಗೆ ಟೈಲ್ಸ್ಗಳು ಪೀಸ್ ಪೀಸ್ ಆಗಿತ್ತು. ಹೀಗಾಗಿ ಏನೆಲ್ಲ ಒಂದು ಅರೇಂಜ್ಮೆಂಟ್ಸ್ ಇದೆ ಮತ್ತೆ ಇಂಟೀರಿಯರ್ ಡೆಕೋರೇಷನ್ ಇದೆ ಅದೆಲ್ಲವನ್ನ ಸರಿಪಡಿಸಲಾಗ್ತಿದೆ. ಮತ್ತೆ ಇಲ್ಲಿ ಏನೆಲ್ಲ ಆಹಾರ ಪದಾರ್ಥಗಳನ್ನ ಇಲ್ಲಿ ಬಂದು ಹೋಟೆಲ್ ಕಸ್ಟಮರ್ಸ್ ಏನಿದ್ದಾರೆ ಅವರೆಲ್ಲ ತಿಂತಿದ್ರು, ಅದೆಲ್ಲ ಆಸ್ it is ಹಾಗೆ ಇತ್ತು. ಸೊ ಯಾವುದು ಕೂಡ ಕ್ಲೀನ್ ಮಾಡಿರಲಿಲ್ಲ. ಹೀಗಾಗಿ ಎಲ್ಲವನ್ನ ಕ್ಲೀನ್ ಮಾಡಿಕೊಂಡು ರೀಲಾಂಚ್ಗೆ ಸಕಲ ಸಿದ್ಧತೆಗಳನ್ನ ಕೂಡ ಮಾಡ್ಕೊಳ್ಳಲಾಗ್ತಾ ಇದೆ. ಕ್ಯಾಮ್ರಾ ಪರ್ಸನ್ ಶ್ರೀಕಾಂತ್ ಜೊತೆ ಮಂಗಳರಾಜ್ ಗೋಪಾಲ್, ಟಿವಿ ನೈನ್, ಬೆಂಗಳೂರು.